माता की अहल्याबाई होಳ್ಕರ್ಗೆ
ಪ್ರಜಾಪ್ರೇಮಿ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ.
ಕೋಲಾರದಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜನ್ಮದಿನಾಚರಣೆಯನ್ನ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಗರದ ಬಸವಶ್ರೀ ಕಾಲೇಜು ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ಭಾರತಿ ಶೆಟ್ಟಿ ಭಾಗವಹಿಸಿದ್ರು. ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಹಾಗೂ ಕೋಲಾರ ನಗರ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದಂತಹ ಸವಿತಾ ಶ್ರೀನಾಥ್ ಅವರು ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ವೇಷ ಧರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಮಹಿಳೆಯರೆಲ್ಲರೂ ಕೂಡ ಪಗಡಿಯನ್ನ ಧರಿಸಿದ್ದು ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಭಾರತಿ ಶೆಟ್ಟಿ ಅವರು, ಇತಿಹಾಸದಲ್ಲಿ ರಾಣಿ ಅಹಲ್ಯಾದೇವಿಯ ಆಡಳಿತವನ್ನ ಇಂದಿನ ಸರ್ಕಾರ, ಕೇಂದ್ರ ಸರ್ಕಾರ ಅನುಕರಣೆ ಮಾಡ್ತಾ ಇದೆ, ಅದರಂತೆ ನಡೆಯುತ್ತಿದೆ ಎಂದು ಹೇಳಿದರು.
ಅಹಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಭಾರತದ ಉದ್ದಗಲಕ್ಕೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ನಡೆಸ್ತಾ ಇದೆ. ಇವತ್ತು ನಾಳೆ 31ನೇ ತಾರೀಕಿಗೆ ಅಹಲ್ಯಾಬಾಯಿ ಅವರು ಹುಟ್ಟಿ 300 ವರ್ಷ ಆಗುತ್ತೆ. ಬಹುಶಃ ಇತಿಹಾಸದಲ್ಲಿ ನಮ್ಮೆಲ್ಲರಿಗೂ ಪ್ರೇರಣೆ, ಸರ್ವಗುಣ ಸಂಪನ್ನೆಯ ರಾಣಿ ಯಾರಾದರೆ ಇದ್ದರೆ ಪ್ರಪಂಚದಲ್ಲಿ ಅದು ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಇವರ ಆಡಳಿತದ ವೈಖರಿಯ ಬಗ್ಗೆ ವಿದೇಶದಲ್ಲಿ ಕೂಡ, ಲಂಡನ್ನಲ್ಲೂ ಕೂಡ ಚರ್ಚೆಯನ್ನು ಮಾಡ್ತಾ ಇದ್ರು. ಇವತ್ತು ಒಂದು ಹೆಣ್ಣು ಮನೆ ಮತ್ತು ಸಮಾಜವನ್ನು ಯಾವ ರೀತಿ ನಿರ್ವಹಿಸ್ಬೋದು, ಈ ಸಮಾಜದ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸಿಕೊಟ್ಟಂಥವಳು ತಾಯಿ ಅಹಲ್ಯಾಬಾಯಿ ಹೋಳ್ಕರ್ ಅವರು. ನಮ್ಮೆಲ್ಲರಿಗೂ ಸಂತೋಷ. ಇವತ್ತು ಅವರ ಚಿಂತನೆಯೊಂದಿಗೆ ನಮ್ಮ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅವರಲ್ಲಿರ್ತಕ್ಕಂಥ ಆತ್ಮನಿರ್ಭರ ಭಾರತ ಆಗಿರ್ಬೋದು, ನಾರಿ ಶಕ್ತಿ ಆಗಿರ್ಬೋದು, ವೋಕಲ್ ಫಾರ್ ಲೋಕಲ್ ಆಗಿರ್ಬೋದು, ಈ ರೀತಿ ಗುಸ್ಕೆ ಮಾರೋಂಗೆ ಆಗಿರ್ಬೋದು, ಈ ರೀತಿ ಹತ್ತು ಹಲವು ಯೋಜನೆಗಳಿಗೆ ಒಂದು ನ್ಯಾಯ ರೀತಿಯ ಒಂದು ನ್ಯಾಯವನ್ನು ಕೊಟ್ಟಂಥ ಯಾವುದಾದ್ರೆ ಒಂದು ಉದಾಹರಣೆ ಇದ್ದರೆ ಅದು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಅವರ ಒಂದು ಪ್ರೇರಣೆಯೊಂದಿಗೆ ಈ ಸರ್ಕಾರದಲ್ಲಿ ಅನೇಕ ಅವರ ವಿಚಾರದ ಯೋಜನೆಗಳು ಈ ಸರ್ಕಾರದಲ್ಲಿ ನಡೀತಾ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ. ಈ ಇತಿಹಾಸದ ಪುಟದಲ್ಲಿರ್ತಕ್ಕಂಥ ಆ ತಾಯಿ ನಮ್ಮೆಲ್ಲರಿಗೂ ಪ್ರೇರಣೆ ಕೊಡಬೇಕು ಅಂತ ಆ ನಿಟ್ಟಿನಲ್ಲಿ ನಾವು ಉದ್ದಗಲಕ್ಕೂ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜಕೀಯೇತರವಾಗಿ ಇವತ್ತು ನಾವು ಅನೇಕ ಶಾಲಾ ಮಕ್ಕಳಿಗೆ ಈ ದೇಶ ಇದರ ಬಗ್ಗೆ, ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೂ ಕೂಡ ನಾವಿಲ್ಲಿ ಬಂದು ಯಾವುದೇ ರಾಜಕೀಯವನ್ನು ಬಳಸದೆ ಈ ಒಂದು ಚರಿತ್ರೆಯನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಹಿಳೆಯರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.